ಸೊ ಯಾರೆಲ್ಲ ರೇಷನ್ ಕಾರ್ಡ್ಗಾಗಿ ಅಪ್ಲೈ ಮಾಡಿದ್ರಿ, ತಿದ್ದುಪಡಿ ಮಾಡಿಸ್ಕೊಂಡಿದ್ರಿ, ಅಪ್ರೂವಲ್ ನಡೀತಾ ಇದೆ, ನಿಮ್ ಸ್ಟೇಟಸ್ ಏನಾಗಿದೆ, ಅಪ್ರೂವಲ್ ಆಗಿದೆನೋ ಇಲ್ಲೋ ಅಂತ ಮೊಬೈಲ್ ಅಲ್ಲೇ ನೀವು ಚೆಕ್ ಮಾಡ್ಕೋಬಹುದು. ಅದನ್ನ ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಅಂಡ್ ಈಗ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಏಪ್ರಿಲ್ ಬಿಡುಗಡೆ ಆಗಿ, ಮೇ ಕೂಡ ಬಿಡುಗಡೆಯಾಗಿ, ಜೂನ್ ಆ, ಕ- ಒಂದು ತಿಂಗಳ ಹಣ ಕೂಡ ಬಿಡುಗಡೆ ಆಗಿದೆ. ಬಟ್ ಅದು ಒಂದು ಆಹಾರ ವೆಬ್ಸೈಟ್ ಅಲ್ಲಿ ಮೇ ತನಕ ಮಾತ್ರ ಶೋ ಆಗ್ತಾ ಇದೆ. ಆದ್ರೆ ಜೂನ್ ಇನ್ನು ಅಪ್ಡೇಟ್ ಆಗಿಲ್ಲ. ಆದ್ರೆ ಎರಡರಿಂದ ಮೂರು ಪರ್ಸೆಂಟ್ ಜನಗಳಿಗೆ ಜೂನ್ ತಿಂಗಳ ಅಕ್ಕಿ ಹಣ ಕೂಡ ಬಂದಿದೆ. ಸೊ ಯಾರೆಲ್ಲ ಮೇ ಮತ್ತೆ ಜೂನ್ ಹಣ ತಗೊಂಡಿರೋ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಬನ್ನಿ, ತಡ ಮಾಡೋದು ಬೇಡ, ಅಪ್ರೂವಲ್ ಸ್ಟೇಟಸ್ ಅನ್ನ ಮೊಬೈಲ್ ಅಲ್ಲಿ ಚೆಕ್ ಮಾಡೋದು ಅಂತ ನೋಡ್ಕೊಂಡು ಬನ್ನಿ.
ನೀವು ನಿಮ್ಮ ಗೂಗಲ್ನಲ್ಲಿ ಹೋಗ್ಬಿಟ್ಟು ಆಹಾರ ಇಲಾಖೆ ಅಂತ ಟೈಪ್ ಮಾಡ್ಕೋಬೇಕಾಗುತ್ತೆ. ಆಹಾರ ಇಲಾಖೆ, ಓಕೆನಾ? ಇಲ್ಲಿ ನಿಮಗೆ ಮೊದಲನೇ ಪೇಜ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಇ ಸರ್ವಿಸ್ ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇ ಆಪ್ಷನ್ನೇ. ಎಡಗಡೆಗೆ ಮೂರು ಅಡ್ಡಗೆರೆಗಳು ಕಾಣ್ತಾ ಇದೆ, ಅದರಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎರಡನೇ ಆಪ್ಷನು ಇ ಸ್ಟೇಟಸ್ ಅಂತ ಕಾಣ್ತಾ ಇದೆ. ಅದನ್ನು ಕ್ಲಿಕ್ ಮಾಡಿದರೆ ಮತ್ತೆ ಎರಡನೇದು ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ ಅಲ್ಲಿ ಹೋಗಬೇಕು. ಇಲ್ಲಿ ನೀವು ನಿಮ್ಮ ಜಿಲ್ಲೆಯ ಮೇಲಿರುವ ಬ್ಲೂ ಕಲರ್ ಲಿಂಕನ್ನು ಕ್ಲಿಕ್ ಮಾಡಬೇಕು. ನಮ್ದು ಹಾವೇರಿ, ಸೊ ಆ ಲಿಂಕನ್ನು ನಾನು ಕ್ಲಿಕ್ ಮಾಡಿದೆ. ಈ ಥರ ಪೇಜ್ನಲ್ಲಿ ನಿಮಗೆ ಮೂರನೇದು ನೋಡಿ, ರಿಕ್ವೆಸ್ಟ್ ಕಾರ್ಡ್ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ, ರೇಷನ್ ಕಾರ್ಡ್ ರಿಕ್ವೆಸ್ಟ್ ಅಂತ ಥರ್ಡ್ ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ನಿಮಗೆ ರೇಷನ್ ಕಾರ್ಡ್ ಕೇಳುತ್ತೆ. ಅಂದರೆ ನೀವು ತಿದ್ದುಪಡಿ ಮಾಡಿಸಿದ್ರೆ ರೇಷನ್ ಕಾರ್ಡ್ ನಂಬರ್ ಹಾಕಿ, ಅಥವಾ ನೀವು ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ ಹೊಸಾದ ರೇಷನ್ ಕಾರ್ಡ್ ಹಾಕಿದವ್ರಿಗೆ, ಅದನ್ನಾದರೂ ಹಾಕೊಂಡ್ಬಿಟ್ಟು ಸ್ಟೇಟಸ್ ನೋಡಿ, ಇಲ್ಲಿ ಅಪ್ರೂವ್ಡ್ ಅಂತ ಇದೆ, ಓಕೆನಾ? ಈ ರೀತಿಯಾಗಿಯೇ ಬಂತು ಅಂದರೆ ಅಪ್ರೂವ್ಡ್ ಆಗಿದೆ ಅಂತ, ಪೆಂಡಿಂಗ್ ಇದ್ದರೆ ಪೆಂಡಿಂಗ್ ಇದೆ ಅಂತ, ಓಕೆನಾ?